ಸಿರಿಗೆರೆ ತರಳಬಾಳು ಮಠದ ವಿರುದ್ಧ ರೆಸಾರ್ಟ್ನಲ್ಲಿ ಕುಳಿತು ಮಾತನಾಡುವವರಿಗೆ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ಟಾಂಗ್ ನೀಡಿದ್ದಾರೆ. ಮಠದ ಬಗ್ಗೆ ಮಾತನಾಡಿದರೆ ಅಧಿಕಾರ ಶಾಶ್ವತವಾಗಿರಲ್ಲ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಸಿರಿಗೆರೆ ಮಠದ ಆವರಣದಲ್ಲಿ ಸ್ವಾಮೀಜಿ ಬೆಂಬಲಿಸಿ ಭಕ್ತರು ಕರೆದಿದ್ದಂತಹ ಸಭೆಯಲ್ಲಿ ಸುತ್ತಮುತ್ತಲ ಗ್ರಾಮಗಳಿಂದ ಬೈಕ್ ರ್ಯಾಲಿ ಮತ್ತು ಕಾಲ್ನಡಿಗೆಯ ಮೂಲಕ ನೂರಾರು ಮಂದಿ ಭಕ್ತರು ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಭಕ್ತರನ್ನ ಉದ್ದೇಶಿಸಿ ಮಾತನಾಡಿದಂತಹ ಸ್ವಾಮೀಜಿ ಮಠದ ವಿರುದ್ಧ ರೆಸಾರ್ಟ್ನಲ್ಲಿ ಕುಳಿತು ಮಾತನಾಡುವವರಿಗೆ ಟಾಂಗ್ ನೀಡಿದ್ದಾರೆ. ಮಠದ ಬಗ್ಗೆ ಮಾತನಾಡಬೇಡಿ ಅಂತ ಎಷ್ಟೇ ತಿಳಿಸಿದರೂ ಕೂಡ ಕೆಲವರು ಮಾತನಾಡುತ್ತಿದ್ದಾರೆ. ಹೀಗೆ ಆದರೆ ಅವರ ಅಧಿಕಾರ ಉಳಿಯುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ, ಅದನ್ನ ತಿಳಿದುಕೊಂಡು ನಡೆಯಬೇಕು ಎಂದು ಬಸವಣ್ಣನವರ ವಚನವನ್ನ ಉಲ್ಲೇಖಿಸಿ ವಿರೋಧಿಗಳಿಗೆ ಟಾಂಗ್ ನೀಡಿದ್ದಾರೆ.
ಯಾರಪ್ಪ ಮಠದ ಆಸ್ತಿ ಮತ್ತು ಜಮೀನು ಮತ್ತು ಹಣವನ್ನು ದುರುಪಯೋಗ ಮಾಡ್ಕೊಳ್ತಾ ಇರೋರು? ನಾವು ಯಾವುದೇ ಉದ್ವೇಗಕ್ಕೊಳಗಾಗದೆ, ತೀರ್ಥ ಬಗಲೆಲ್ಲ ನಮಗೆ ಕಿವಿ ಮಾತು ಹೇಳ್ತಿರ್ತಾನೆ, ತಾವು ಉದ್ವೇಗಕ್ಕೊಳಗಾಗಬೇಡ್ರಿ, ಉದ್ವೇಗಕ್ಕೊಳಗಾಗಬೇಡ್ರಿ, ಮನಸ್ಸು ತಾಳ್ಮೆಯಿಂದ ಇರ್ರಿ. ಈಗ ತಾಳ್ಮೆಯಿಂದಲೇ ನಿಮಗೆ ಹೇಳ್ತಾ ಇದ್ದೀನಿ, ಉದ್ವೇಗಕ್ಕೆ ಏನು ಒಳಗಾಗಿಲ್ಲ. ಈಗಲೂ ನಮ್ಮ ಬಿ ಪಿ ನೀವು ಡಾಕ್ಟ್ರ್ ಚೆಕ್ ಮಾಡಿರಿ, ನಿಮ್ಮ ಏನೇನು ಬರ್ತವೋ ನಿಮಗೆ, ನಮ್ದು ಮಾತ್ರ ನೂರ ಇಪ್ಪತ್ತು, ಇಪ್ಪತ್ತೈದು, ಎಪ್ಪತ್ತು, ಎಪ್ಪತ್ತೈದು. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ನಮ್ಮ ನರ್ಸ್ ಯಾರಪ್ಪ ಅಂದ್ರೆ ಆ ಮರಿ ನಾಗರಾಜ, ಮತ್ತು ಯಾರ್ಯಾರು ಮರಿಗಳದಾರ ಅವರು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಚೆಕ್ ಮಾಡ್ತಾನೆ. ಯಾವ ಏರುಪೇರು ಇಲ್ಲ. ಹೇಳಿದ್ರಲ್ಲ, ನೂರಿಪ್ಪತ್ನಾಲ್ಕು, ನೂರಿಪ್ಪತ್ತು, ಒಂದೊಂದ್ಸರಿ ನೂರ ಹದಿನೆಂಟು, ಕೆಳಗೆ ಎಪ್ಪತ್ತು, ಬ್ಯಾಲೆನ್ಸ್ ಆಗಿದೆ. ತಿಳಿತೆ? ಉದ್ವಿಗ್ನತೆ ಸಾಧ್ಯನೇ ಇಲ್ಲ. ಆದರೆ ಗುರುಗಳು ಸುಮ್ಮನೆ ಇದ್ದರೆ ನಾವೇನು ತಿಳ್ಕೊಬೇಕು ಅಂತ ನೀವು ನಿಮ್ಮದು ಗಟಕ್ಕೆ ಹಾಕ್ಬೇಕು ಅಂತ ಅಲ್ಲ, ಸಿಟ್ಟು ಮಾಡಬಾರ್ದು ಅಂತ ನೀವು ಹೇಳಿ ಗಟ್ಟಿ ಸಿಟ್ಟು ಮಾಡಬೇಕು ಅಂತೀರಿ ನೀವು. ಒಬ್ಬ ಋಷಿ ಹತ್ರ ಹೋಗಿ ಹೋದಂತೆ ಯಾವುದು ನಲವತ್ತು ಎಕರೆ ನಾವು ಖರೀದಿ ಮಾಡಿದ್ದೀವಿ, ನಾವು ಸ್ವತಃ ಖರೀದಿ ಮಾಡಿರೋದು, ದೊಡ್ಡ ಬೋರ್ಡಲ್ಲ. ಅಲ್ಲೊಂದು ಬೋರ್ಡ್ ಕಾಣುತ್ತಲ್ಲ ನಿಮಗೆ ಕ್ರಾಸ್ನಲ್ಲಿ, ಇದು ಶ್ರೀ ತರಳಬಾಳು ಜಗದ್ಗುರು ಬೃಹನ್ಮಠದ ಆ ಜಮೀನು ಅಂತ ಬೋರ್ಡ್ ಐತಲ್ಲ, ಯಾತಕ್ಕೆ ಹಾಕ್ಸಿದ್ದೀವಿ ಅಂದರೆ ಅದು ಅವನ ಹೆಸರಿನಲ್ಲಿದೆ. ಮತ್ತೆ ಯಾರನ್ನೋ ನಂಬಿಸ್ಬಿಟ್ಟು ಅದನ್ನು ರಿಜಿಸ್ಟರ್ ಮಾಡಿಕೊಟ್ರೆ ಮತ್ತೆ ನೀವು ನಮ್ಮ ಜೊತೆ ಬಡ್ದಾಡ್ಬೇಕಾಗತ್ತೆ. ಅದಕ್ಕೆ ನಿಮ್ಮನ್ನು ರಕ್ಷಣೆ ಮಾಡೋ ದೃಷ್ಟಿಯಲ್ಲಿ ಮೋಸ ಹೋಗಿ ಯಾರೂ ಸಹ ಆ ಜಮೀನನ್ನು ರಿಜಿಸ್ಟರ್ ಖರೀದಿ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಬೋರ್ಡ್ ಹಾಕ್ಸಿದ್ವಿ. ಏಯ್ ಮಠದ ಆಸ್ತಿ ಬಿಡಪ್ಪ ಅಂತ.
ನೀವು ಇದೇ ಸರ್ಕಂತೀರ ಹೌದಾ ಇಲ್ಲ? ಅಷ್ಟೇ ಅಲ್ಲ, ಅಲ್ಲಿ ಹೆಮ್ಮೆ ಇದು ಎಂಥದ್ದು ನಿಮ್ಮದು ತೋಟ ತಗೊಂಡ್ರಲ್ಲ ಅಲ್ಲಿ, ಏ ಅಲ್ಲಪ್ಪ, ಇದು ಯಮುನ ಇದು ಬಹಾದೂರ್ಗಢ. ನೀವು ಎಷ್ಟು ದೊಡ್ಡ ಮನಸ್ಸು ನಿಮ್ಮದು ಶಿಷ್ಯರದ್ದು ಅಂದರೆ ಅದು ಹರಾಜಿ ಬಂದಿತ್ತು ಎಲ್ಲಿ ಬಹಾದೂರ್ಗಢದಲ್ಲಿ. ಹರಾಜು ಬಂದಾಗ ಎಲ್ಲರೂ ಕೂಗ್ತಾಯಿದ್ರು. ಕೊನೆಗೆ ಇಲ್ಲಿ ನಮ್ಮ ಗುರುಗಳದ್ದು ಸ್ಕೂಲ್ ಇದೆಯಪ್ಪ, ನೀವು ಯಾರೋ ಕೂಗಬೇಡ್ರಿ, ಗುರುಗಳಿಗೆ ಕೇಳೋಣ, ಗುರುಗಳು ತಗೊಳ್ತೀವಿ ಅಂತ ಒಪ್ಕೊಂಡ್ರೆ ನಾವು ಯಾರು ಕೂಗೋದು ಬೇಡ, ಅಲ್ಲಿಗೆ ನಿಲ್ಲಿಸೋಣ ಅಂದರು ಶಿಷ್ಯರು. ಆಗ ನಮ್ಮ ನೀನೇ ಅಂತ ಕಾಣುತ್ತೆ, ಯಾರೋ ಯಾರ್ಯಾರು ನಮಗೆ ನನಗೆ ನಮ್ಮ ಹತ್ರಕ್ಕೆ ಬಂದರು, ತಾವು ತಗೊಳ್ಳೋದಾದರೆ ನಾವು ಯಾರು ಕೂಗಲ್ಲ ಅಂತ ಹೇಳಿ. ನಮಗಿರೋ ಜಮೀನುಗಳನ್ನೇ ಮಲ್ಲಿಕಾರ್ಜುನ ಸ್ವಾಮಿಗಳಂತ ನೋಡೋಕ್ಕಾಗಿಲ್ಲ ಸರಿಯಾಗಿ, ತಗೊಂಡು ನಾವೇನು ಮಾಡೋದಪ್ಪ ಅಂದರು. ಬಾ ಇಲ್ಲೆಲ್ಲ ಭಾಳ ಫಲವತ್ತಾದ ಜಮೀನು, ತೋಟ ಇದೆ, ತಗೋ. ಕೊನೆಗೆ ಅದನ್ನು ಎಲ್ಲ ಶಿಷ್ಯರು ಅದಕ್ಕೆ ಸರಿಯಾದ ಬೆಲೆಗೆ ಕಟ್ಟಿ, ಸೂಕ್ತವಾದ ಬೆಲೆ ಕಟ್ಟಿ ಮಠಕ್ಕೇ ಅದನ್ನು ರಿಜಿಸ್ಟರ್, ಅದರ ಖಾತೆ, ಅದು ಖರೀದಿ, ಇದು ನಿಲ್ಲಂಗೆ, ಏನು ಹರಾಜು ನಿಲ್ಲಂಗೆ ಮಾಡಿದರು. ಈಗ ನಮ್ಮ ಸ್ವಾಧೀನದಲ್ಲಿ ಇದೆ. ಈಗ ನಾವು ಸ್ವತಃ ಖರೀದಿ ಮಾಡಿದ ಜಮೀನು ಇದೆಯಲ್ಲ ನಲವತ್ತು ಎಕರೆ, ಅದನ್ನು ಹಿಂದಿನ ಕಾರ್ಯದರ್ಶಿ ಹೆಸರಲ್ಲಿ ಮಾಡಿದ್ದಿದೆಯಲ್ಲ, ರಾಷ್ಟ್ರೀಯ ಹೆದ್ದಾರಿಗೆ ಅದರ ಸ್ವಲ್ಪ ಭಾಗ ಅಕ್ವೈರ್ ಆಯಿತು. ಏನಂತಾರೆ ಅದಕ್ಕೆ? ಸ್ವಾಧೀನ, Acquisition, ರಸ್ತೆ ನ್ಯಾರ ಅಗಲೀಕರಣಕ್ಕಾಗಿ.
Land acquisition.
ಅದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಮೂವತ್ತು ಲಕ್ಷ ರೂಗಳು, ನಲವತ್ತು ಲಕ್ಷ ನಲವತ್ತು ಲಕ್ಷ ರೂಗಳು ಪರಿಹಾರ ಬಂದಿದೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ. ಆ ದುಡ್ಡು ಒಂದು ಸಿದ್ದಯ್ಯನ ಹೆಸರಿಗೆ ಬಂದಿದ್ದು, ಅದು ಇದುವರೆಗೂ ಆ ನಲವತ್ತು ಲಕ್ಷ ರೂಗಳನ್ನು ಸಿದ್ದಯ್ಯ ಮಠಕ್ಕೆ ಜಮಾ ಮಾಡಿಲ್ಲ. ಈಗ ಕಬಳಿಸ್ತಾ ಇರೋರು, ಮಠದ ಹಣವನ್ನು, ಮಠದ ಆಸ್ತಿಯನ್ನು ಕಬಳಿಸ್ತಾ ಇರೋರು ಯಾರು ಅಂತ ಗೊತ್ತಾಯ್ತಲ್ಲ ನಿಮಗೆ? ಅಂತಹ ವ್ಯಕ್ತಿಯನ್ನು ಇವರು ಬೆಂಬಲಿಸಲಿಕ್ಕೆ ಏನು ಕಾರಣ ಅನ್ನೋದನ್ನು ನಿಮಗೆ ಗೊತ್ತಿದೆ. ಕೊಡಲಿಕ್ಕೆ ಒಂದು ಸಂಚು ಮಾಡಿ ನಮಗೆ ಗೊತ್ತಿಲ್ಲದ ಹಾಗೆ ಅಲ್ಲಿ ಮೈಸೂರಿನ ಅಧಿಕಾರಿಗಳಿಗೆ ಸಲ್ಲಿಸಿದ್ದು ಸ್ವಹಸ್ತಾಕ್ಷರಗಳು ಬರೆದಲ್ಲಿ, ಇದನ್ನು ಇಂಥವ್ರ ಹೆಸರಿಗೆ ಅಂದರೆ ಅವನ ಹೆಸರಿಗೇನೆ, ಅವನ ಹೆಸರಿಗೆ ಸರ್ಟಿಫೈ ಮಾಡ್ಕೊಂಡಿದ್ದಾನೆ. ಏನು ಬಿಟ್ಟು ಕೊಡಲಿಕ್ಕೆ, ಖಾತೆ ಬದಲಾವಣೆ ಮಾಡಲಿಕ್ಕೆ ಏನು ಅಬ್ಜೆಕ್ಟ್ ತಕರಾರಿಲ್ಲ ಅಂತ ಬರೆದುಕೊಂಡಿದ್ದಾರೆ. ಇವೆಲ್ಲ ಅದಾವೆ. ಇಷ್ಟು ಸಂಕ್ಷಿಪ್ತ ನಾವು ಹೇಳಿದ್ದು ಇಷ್ಟೇ ಇದಕ್ಕಾಗಿ. ಯಾತಕ್ಕಾಗಿ ಅಂದರೆ, ಗುರುಗಳು ಎರಡು ಸಾವಿರ ಕೋಟಿ ರೂಗಳ ಆಸ್ತಿಯನ್ನು ತಮ್ಮ ಹೆಸರಿಗೆ ಮಾಡ್ಕೊಳ್ತ ಮಾಡ್ಕೊಂಡಿದ್ದಾರೆ ಅಂತ ಕೂಗ್ತಕ್ಕಂಥ ನೀವು ಆ ವ್ಯಕ್ತಿಯ ಬಗ್ಗೆ ನಮ್ಮ ಮಠದ ಆಸ್ತಿಯನ್ನು ನೀನು ಯಾಕೆ, ಹೇಗೆ ನೀನು ಸ್ವಂತ ಹೆಸರಿಗೆ ನಿಂದು ಅಂತ ನೀನು ಕೋರ್ಟ್ನಲ್ಲಿ ಕೇಸ್ ಹಾಕಿದೀಯಾ ಅಂತ ಯಾಕೆ ಕೂಗ್ತಾ ಇಲ್ಲ ಗುರುಗಳು? ಕೂಗ್ಬೇಕು ಬೇಡ? ಏನು ನೀವು ನಿಮ್ಮ ಭಾಷೆಗೆ ಹೇಳ್ತೀರಿ, ನೀವು ಮಠದಲ್ಲೇ ತಿಂದು ಉಂಡು ಅನ್ನೋದು ಅದು ನಿಮ್ಮ ಭಾಷೆ, ನಮ್ಮ ಕಾನೂನಿನ ಭಾಷೆ. ನಿನ್ನ ಮೇಲೆ ವಿಶ್ವಾಸ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ನಿನ್ನ ಹೆಸರಿಗೆ ಮಾಡಿದಂಥ ಆಸ್ತಿಯನ್ನು ನಂದು ಅಂತ ಹೇಳಿ ನೀನು ಕಾನೂನಲ್ಲಿ ಕೇಸ್ ದಾಖಲೆ ಮಾಡ್ತಕ್ಕಂಥ ಧಾರ್ಷ್ಟ್ಯವನ್ನು ಹೇಗೆ ತೋರಿಸ್ತೆ ಅಂತ ಹೇಳಿ ಈ ರಿಸಾರ್ಟ್ನವರು ಅವ್ನು ಹಿಡ್ಕೋಬೇಕು. ತಿಳಿತಾ ಈಗಲೂ ನಡೀತಾ ಇದೆ ಕೇಸ್ ಮೈಸೂರಿನಲ್ಲಿ. ಈಗ ಒಂದು ವಜಾತಿ ಗೊತ್ತಾಗಿದ್ದು ಈಗಲೂ ಮೈಸೂರಲ್ಲಿ ನಡೀತಾ ಇದೆ. ಯಾಕೆ ಮಾಡ್ತಾ ಇಲ್ಲ? ಇನ್ನೊಂದು, ಇಲ್ಲಿ ಇಲ್ಲಿ ಬೆನ್ನೂರು ಸಿರಿಗೆರೆ ಸುತ್ತಮುತ್ತ ಒಂದು ನಿವೇಶನವನ್ನು ಪಡೆದು ಒಂದು ಒಂದು ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಲಾಗಿತ್ತು. ನಾವು ಬಂದ ಮೇಲೆ ದೊಡ್ಡಗುರು ಕಾಲದಲ್ಲಿ ಮೈಸೂರಿನಲ್ಲಿ ಅದು ವಿದ್ಯಾರ್ಥಿ ನಿಲಯ ನಡೆಸ್ತಾ ಬಂದಿದ್ದಾರೆ ಹೊರತು ಯಾವುದೇ ಹೊಸ ಪ್ರಾಪರ್ಟಿಯನ್ನು ದೊಡ್ಡ ಗುರುಗಳು ಮಾಡಲಿಕ್ಕಾಗಿಲ್ಲ ಅಥವಾ ಮಾಡಲಿಕ್ಕೆ ಮನಸ್ಸು ಮಾಡಲಿಲ್ಲ. ಯಾಕೆ ಅಂದರೆ ದೊಡ್ಡ ಗುರುಗಳ ಮನಸ್ಸೆಲ್ಲದೂ ಸಹ ಹಳ್ಳಿ. ಇಷ್ಟೆಲ್ಲ ನೀವು ಖಂಡಿಸಿದ್ರು ಮತ್ತು ರಿಸಾರ್ಟ್ನಾಗೆ ಕೂತ್ಕೊಂಡು ಮಾತಾಡ್ತಾರೆ ಅಂದರೆ ವೆರಿ ಡಿಸ್ಗಸ್ಟಿಂಗ್, ಬೇಸರದ ಸಂಗತಿ. ಒಂದು ಮಾತು ಹೇಳ್ತಾರೆ ಬಸವಣ್ಣವರು, ಇದು ಯಾರನ್ನು ಕುರಿತು ಹೇಳಿದ್ರೂ ಗೊತ್ತಿಲ್ಲ. ಹಾವು ತಿಂದವರ ನುಡಿಸಬಹುದು.
ಸಿರಿಗೆರೆ ಹೊಡೆದ
ಯಾರಿಗೆ ಹಾವು ಕಚ್ಚಿರುತ್ತೋ ನಾಗರಾವು ಅವ್ರು ಮಾತಾಡಿಸ್ಬೋದು, ಬದುಕಿಸ್ಬೋದು. ಗರ ಹೊಡೆದವರ ನುಡಿಸಬಹುದು. ಭೂತ ಹೊಕ್ಕಿದ್ರೆ ಅವನು ತಲೆ ಸರಿ ಮಾಡಬಹುದು. ಸಿರಿಗರ ಹೊಡೆದವರ ನುಡಿಸಲು ಬಾರದು ಕಾರಣ ಅಂತ ಕೂಡಲ ಸಂಗಮ. ಸಿರಿಗರ ಹೊಡೆದವರ ನುಡಿಸಲು ಬಾರದು. ಯಾರಿಗೆ ಸಂಪತ್ತು, ಸಿರಿ ಸಂಪತ್ತು ಅನ್ನೋ ಭೂತ ಹೊಕ್ಕೊಂಡಿದೆಯೋ ಅವ್ರು ಮಾತಾಡ್ಸೋಕ್ಕಾಗಲ್ಲ ಅಂತಾರೆ ಬಸವಣ್ಣವರು. ಯಾರು ತಮ್ಮ ಗಮನ ಇಟ್ಕೊಂಡು ಹೇಳಿದ್ರೆ ಮುಂದೆ ಹೇಳ್ತಾರೆ, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ ಕೂಡಲ ಸಂಗಮ.
ಒಡನೆ ನುಡಿಯುವ.
ಸಂಪತ್ತೆಲ್ಲ ಕರಗಿ ಬಡತನ ಆವರಿಸ್ತು ಅಂದರೆ ತಕ್ಷಣವೇ ಮಾತಾಡಿಸ್ಬಿಡ್ತಾನೆ. ಅಂಥ ಸ್ಥಿತಿ ನಿಮಗೆ ಬರ್ದಾಗಿದೆ ಅಂತ ಹಾರೈಸಿ. ತಪ್ಪನ್ನು ತಿದ್ದಿ ಕೇಳದೆ ಹೋದರೆ ತುಂಬ ಪಶ್ಚಾತ್ತಾಪ ಪಡಬೇಕಾಗತ್ತೆ. ಅವರ ಸ್ಥಾನಮಾನಗಳು ಖಂಡಿತ ಉಳಿಯಲ್ಲ, ರಸಾತಲಕ್ಕೆ ಹೋಗ್ತವೆ. ಅದನ್ನು ತಿದ್ದಿ ಕೇಳಬೇಕಷ್ಟೇ. ಅವರು ಅಧಿಕಾರ ಶಾಶ್ವತ ಅಲ್ಲ, ಅದನ್ನು ಮನವರಿಕೆ ಮಾಡ್ಕೋಬೇಕು ಜನ.